ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಇನ್ನು ಬೀದರ್ ನಗರದ ವಾರ್ಡ್ ನಂಬರ್ 20ರ ಹಾರೂರ್ಗೇರಿ ಹಾಗೂ ಅಂಬೇಡ್ಕರ್ ಕಾಲೋನಿಯಲ್ಲಿ ಸಾರ್ವಜನಿಕರ ನೀರಿನ ಟ್ಯಾಂಕ್ಗಳಿಗೆ ನಳಗಳು ಕೆಟ್ಟು ಹೋಗಿರುವಂತಹ ಕುರಿತು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ವಾರ್ಡ್ ನಂಬರ್ 20 ಹಾರೂರ್ಗೇರಿ ಹಾಗೂ ಅಂಬೇಡ್ಕರ್ ಕಾಲೋನಿಯಲ್ಲಿ ಅನೇಕ ಸಾರ್ವಜನಿಕರ ವಾಟರ್ ಟ್ಯಾಂಕ್ಗಳಿದ್ದು, ಓಣಿಯಲ್ಲಿ ಕುಡಿಯುವ ನೀರಿನ ಟ್ಯಾಂಕ್ ಅಳವಡಿಸಿದ ನಳಗಳು ಸಂಪೂರ್ಣ ಕೆಟ್ಟು ಹೋಗಿದ್ದು, ಟ್ಯಾಂಕಿನ ನೀರು ನಿರಂತರವಾಗಿ ಕಾಲುವೆಗೆ ಸೇರ್ತಿದ್ದು ನೀರು ಪೋಲಾಗ್ತಾ ಇದೆ. ಇನ್ನು ಬೇಸಿಗೆ ಇರುವಂತಹ ಕಾರಣ ಎಲ್ಲೆಡೆ ನೀರಿನ ಹಾಹಾಕಾರ ಇದೆ. ಆದರೆ ನಗರಸಭೆಯ ನಿಷ್ಕಾಳಜಿತನದಿಂದ ನೀರು ಪೋಲಾಗ್ತಿದ್ದು, ಈ ವಿಷಯವನ್ನು ನಗರಸಭೆಯ ಸಿಬ್ಬಂದಿಯವರು ಗಂಭೀರವಾಗಿ ಪರಿಗಣಿಸಿ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಕಾಳೆಪ್ಪ ಲಾದಾಕ ಜಿಲ್ಲಾ ಗೌರವಾಧ್ಯಕ್ಷರು ಭೀಮ್ ಆರ್ಮಿ ಬೀದರ್ ಅವರು ತಿಳಿಸಿದ್ದಾರೆ. ಇನ್ನು ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಬಂಧುಗಳೇ, ಬೀದರ್ ಜಿಲ್ಲೆಯ ನಗರದ ವಾರ್ಡ್ ನಂಬರ್ 20 ಹಾರೂಗೇರಿ ಮತ್ತು ಅಂಬೇಡ್ಕರ್ ಕಾಲೋನಿಯ ಸಾರ್ವಜನಿಕ ಕುಡಿಯುವ ನೀರಿನ ಟ್ಯಾಂಕಿನ ನಳಗಳನ್ನು ಅಳವಡಿಸಿರುತ್ತಾರೆ. ಆದರೆ ಆ ನಳಗಳು ಸುಮಾರು ವರ್ಷಗಳಿಂದ ಅಳವಡಿಸಿದ ಕಾರಣದಿಂದ ನಳಗಳು ಕೆಟ್ಟು ಹೋಗಿರುವುದರಿಂದ ಸಾರ್ವಜನಿಕರು ನೀರನ್ನು ಕುಡಿಯಬೇಕಾದರೆ ನಳವನ್ನು ಚಾಲೂ ಮಾಡಬೇಕಾದಂಥ ಅನಿವಾರ್ಯ ಇರುತ್ತೆ. ಬೋರ್ವೆಲ್, ಆ ಬೋರ್ವೆಲ್ ನೀರುಗಳು ಸಂಗ್ರಹ ಟಾಕಿಯಲ್ಲಾಗುತ್ತವೆ. ಟ್ಯಾಂಕಿಯ ನೀರು ಸಾರ್ವಜನಿಕ ಉಪಯೋಗ ಮಾಡಿಕೊಳ್ಳಬೇಕಾದ ಸಂದರ್ಭದಲ್ಲಿ ಹೆಚ್ಚಿನ ನಳವಿಲ್ಲದ ಕಾರಣದಿಂದ ನೀರುಗಳು ಪೋಲಾಗಿ ರಸ್ತೆ ಮತ್ತು ನಾಲಿಗಳಿಗೆ ಹೋಗುತ್ತಿವೆ. ಆದ ಕಾರಣದಿಂದ ಅಂಬೇಡ್ಕರ್ ಕಾಲೋನಿ ಮತ್ತು ಹಾರೂಗೇರಿಯಲ್ಲಿ ಕೆಟ್ಟು ಹೋಗಿರುವ ವಾಟರ್ ಟ್ಯಾಂಕಿನ ಎಲ್ಲ ನಳಗಳನ್ನು ಹೊಸದಾಗಿ ಅಳವಡಿಸಿ ಸೂಕ್ತವಾಗಿ ನೀರನ್ನು ಸಂರಕ್ಷಣೆ ಮಾಡುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿರುತ್ತದೆ. ಆದ ಕಾರಣದಿಂದ ನಗರಸಭೆ ಪೌರಾಯುಕ್ತರಿಗೆ ನಾನು ಮಾಧ್ಯಮದ ಮುಖಾಂತರ ಮನವಿ ಮಾಡಿಕೊಳ್ಳುವುದೇನೆಂದರೆ, ಹಾರೂಗೇರಿ ಮತ್ತು ಅಂಬೇಡ್ಕರ್ ಕಾಲೋನಿಯಲ್ಲಿ ಸುಮಾರು ವಾಟರ್ ಟ್ಯಾಂಕ್ಗಳಿದ್ದು, ಆ ವಾಟರ್ ಟ್ಯಾಂಕಿನ ಎಲ್ಲ ನಳಗಳು ಕೆಟ್ಟು ಹೋಗಿರುತ್ತವೆ. ಅವು ರಿಪೇರಿ ಮಾಡಿ ಸಾರ್ವಜನಿಕ ಸೂಕ್ತವಾದ ಒಂದು ವ್ಯವಸ್ಥೆ ಕಲ್ಪಿಸಿಕೊಡಬೇಕಾಗಿ ಮತ್ತು ನೀರುಗಳನ್ನು ನಾವು ರಕ್ಷಣೆ ಮಾಡುವುದು ನಮ್ಮ ಎಲ್ಲ ಜವಾಬ್ದಾರಿಯನ್ನು ನಾನು ಮಾಧ್ಯಮದ ಮುಖಾಂತರ ಮನವಿ ಮಾಡುತ್ತೇನೆ. ಹಾರೂಗೇರಿ ಭೀಮ್ ಆರ್ಮಿ ಜಿಲ್ಲಾ ಗೌರವಾಧ್ಯಕ್ಷ, ಬೀದರ್.